ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಒಂದು ಸ್ಪೆಷಲ್ ಆಗಿರೋಂಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ ದೇವಸ್ಥಾನ ಯಾವುದು ಅಂತ ನಮಗೂ ಕೂಡ ಗೊತ್ತಿಲ್ಲ. ನಮ್ಮ ವಿನಯ್ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ದೇವಸ್ಥಾನ ಅಂತೇಳಿ ನೋಡೋಣ. ನಾವು ಇವಾಗ ಮೆಜೆಸ್ಟಿಕ್ ಬಸ್ ಸ್ಟಾಪಲ್ಲಿ ಇದ್ದೀವಿ. ಇಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ನೋಡೋಣ ಬನ್ನಿ. ಹೌದು, ನಮಗೂ ಕೂಡ ನಿಮಗೇನೆ ಕುತೂಹಲವಾಗಿತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂತೇಳಿ. ನಮ್ಮ ವಿನಯ್ ಅವರು ಟಿಕೆಟ್ ತೊಗೊಂಡಾಗಲೇ ಗೊತ್ತಾಯಿತು ನಾವು ಮೈಸೂರಿಗೆ ಹೋಗ್ತಿದ್ದೀವಿ ಅಂತ. ನಮ್ಮ ಟ್ರೈನ್ ಕೂಡ ಬಂತು. ಟ್ರೈನಲ್ಲಿ ಕೂತ್ಕೊಂಡಾಗ ನಮ್ಮ ಬ್ರೋ ಏನು ಹೇಳ್ತಾರೆ ಕೇಳಿ.
ನೋಡಿ ಬ್ರೋ, ಇಲ್ಲಿವರೆಗೂ ಬಂದಿದ್ದೀವಿ, ಈಗ ಹೋಗ್ತಾ ಇದೀವಿ. ಟ್ರೈನ್ ಬೇರೆ ಬಂತು, ಟೀಗೆ ಎಲ್ಲ ಕುಡ್ಕೊಂಡು ಬಂದಿದ್ದೀವಿ. ಟ್ರೈನ್ ಒಳಗಡೆ ಕೂತಿದ್ದೀವಿ. ಇವಾಗ ಜರ್ನಿ ಸ್ಟಾರ್ಟ್ ಆಗಿದೆ, ಬನ್ನಿ ಹೋಗೋಣ. Let's go.
ನಮ್ಮ ಬ್ರೋ ಹೇಳಿದ್ನ ಕೇಳಿಸ್ಕೊಂಡ್ರಲ್ಲ, ನಮ್ಮ ಉದಯ್ ಅವ್ರು ಕೂಡ ಫೋನ್ಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಫೋಟೋ ತೆಗೆಯೋದಕ್ಕೆ. ಇಲ್ಲಿ ನೋಡ್ರಿ, ನಮ್ಮ ಬ್ರೋ ವಿನಯ್ ಅವರು ಏನು ಮಾಡ್ತಿದ್ದಾರೆ ಗೊತ್ತಾ? ಅವ್ರ ಕೂದಲುಗಳು ನಿಂತ್ಕೊಂತಿಲ್ವಂತೆ. ಅದಕ್ಕೆ ಏನಾದರೂ ಒಂದು ಸಜೆಷನ್ ಕೊಟ್ರಿ ನೀವೇ. ಇನ್ನೇನು ಮೈಸೂರು ರೀಚ್ ಆದ್ವಿ. ಸ್ವಲ್ಪ ಹೊಟ್ಟೆ ಹಸಿತಿತ್ತಂತೇಳಿ ನಾಷ್ಟ ಮಾಡ್ಕೊಂಡು ಬಂದಿದ್ದೀರಿ. ಇನ್ನೇನು ತಿಂಡಿ ಮುಗಿಸ್ಕೊಂಡು ಹೊರಗಡೆ ಬರ್ತಿದ್ದಂಗೆ ನಮ್ಮ ಬ್ರೋ ಸಿಟಿ ಬಸ್ ಸ್ಟಾಪಿಗೆ ಹೋಗೋಣ ನಡೀರಿ ಅಂತ ಹೇಳಿದ್ರು. ನಡೀರಿ ಹೋಗೋಣ ಅಂತೇಳಿ ನಾವು ಕೂಡ ಆಟೋದಲ್ಲಿ ಹೋದ್ವಿ. ಅಂತೂ ಇಂತೂ ಸಿಟಿ ಬಸ್ ಸ್ಟಾಪ್ಗೆ ರೀಚ್ ಆದ್ವಿ. ಅಲ್ಲಂತೂ ಯಾವ ಬಸ್ಗೆ ಹೋಗೋಣ ಎಲ್ಲ ಕಡೆ ಹುಡುಕಾಡಿ ಹುಡುಕಾಡಿ ಸಾಕಾಯಿತು. ಕೊನೆಗೊಂದು ಬಸ್ ಸಿಕ್ತು ರೀ. ಅದು ಎಲ್ಲಿಗೆ ಹೋಗ್ತಿದೆ ಗೊತ್ತಾ? ಸೋಮನಾಥ್ಪುರಕ್ಕೆ.
ನೋಡ್ರಿ, ಅಂತೂ ಇಂತೂ ಸೋಮನಾಥ್ಪುರಕ್ಕೆ ಬಂದ್ವಿ. ಸಿಟಿ ಬಸ್ ಸ್ಟ್ಯಾಂಡಿಂದ, ಮೈಸೂರು ಸಿಟಿ ಬಸ್ ಸ್ಟ್ಯಾಂಡಿಂದ ಸೋಮನಾಥ್ಪುರಕ್ಕೆ ಬಸ್ ಬರ್ತವೆ. ಅವರು ಮುಂದೆ ಹೋಗೋದಿಲ್ಲ, ಸೋಮನಾಥ್ಪುರಕ್ಕೆ ಲಾಸ್ಟ್ ಮಾಡಿ ಅಲ್ಲೇ ಇಳಿಸಿದ್ರು. ಇವಾಗ ಇಲ್ಲಿಂದ ಒಂದು ಕಿಲೋಮೀಟ್ರ್ ತೋರಿಸ್ತಾ ಇದೆ ಮ್ಯಾಪಲ್ಲಿ. ನಡ್ಕೊಂಡು ಹೋಗ್ತಾ ಇದೀವಿ.
ಶಾರ್ಟ್ ಕಟ್ ಇದೆ ಅಂತ ಹೇಳಿದ್ದಾರೆ,
ಶಾರ್ಟ್ ಕಟ್ ಹಿಡಿದು ಹಾಂ
ಹೋಗ್ಬೇಕು. ಶಾರ್ಟ್ ಕಟ್ ಇದೆ ಅಂತ ಹೇಳಿದಾರೆ, ಹೋಗ್ಬೇಕು.
ನೋಡೋಣ, ಶಾರ್ಟ್ ಕಟ್ ಏನಾದರೂ ರೋಡ್ ಇದ್ರೆ ತೋರಿಸ್ತೀವಿ, ಇಲ್ಲಾಂದ್ರೆ ಒಂದು
ಹ್ಮ್ ಆಕ್ಚುಲಿ ಎರಡು ಬಸ್ ಬಿಟ್ಟಿದ್ದೀವಿ, ಇದು ಗೌರ್ಮೆಂಟ್ ಕಡೆಯಿಂದ ಅಂತ ಹೇಳಿದ್ದು. ಡೈರೆಕ್ಟ್ ಅಲ್ಲಿಗೆನೆ, ಮೈಸೂರಿಂದ ಅಲ್ಲಿಗೆ ಸಿಕ್ಸ್ಟಿ ಫೈವ್ ಒಂದು, ಸಿಕ್ಸ್ಟಿ ನೈನ್ ಎ ಒಂದು ಸಿಟಿ ಬಸ್ ಸ್ಟ್ಯಾಂಡಿಂದ. ಬಟ್ ಏನೋ ಇಲ್ಲ ಸದ್ಯಕ್ಕೆ ಯಾವ ಓಡಾಡ್ತಾ ಇಲ್ಲ, ಅದಕ್ಕೋಸ್ಕರ ನಾವು ಆಫ್ ರೂಟಿಗೆ ಬಂದು ಅಲ್ಲಿಂದ ಟ್ರೆಕ್ಕಿಂಗ್ ಮಾಡ್ತಾಯಿದ್ವಿ.
ನನಗೂ ಕೂಡ ಅಲ್ಲಿರೋ ಬೋರ್ಡ್ಗಳು ನೋಡಿದ ಮೇಲೇ ಗೊತ್ತಾಗಿದ್ದು, ಮೈಸೂರಲ್ಲಿರೋ ಕೆರ್ಗಳ್ಳಿ ಗ್ರಾಮದಲ್ಲಿರುವಂತಹ ಸ್ವಾಮಿ ಕೊರಗಜ್ಜನವರ ದೈವಸ್ಥಾನಕ್ಕೆ ಹೋಗಿದ್ದೀವಿ ಅಂತೇಳಿ.
ಎಷ್ಟೇ?
ಐವತ್ತು ರೂಪಾಯಿ. ಡ್ರಿಂಕ್ಸು, ಮಲ್ಲಿಗೆ ಹಾರ, ಅಡಿಕೆ ಹೊಂಬಾಳೆ, ಎಳ್ನೀರು ಕೊಡ್ತೀನಿ ಅಂತ ಬೇಡ್ಕೊಳ್ಳೋದು.
ಹ್ಞೂ
ಮನ್ಸಲ್ಲಿ ಒಂದು ಪ್ರಯತ್ನ ಮಾಡ್ಕೋಬೇಕು, ಒಂದೇ ಒಂದು ಮನ್ಸಲ್ಲಿ ಇಟ್ಕೊಂಡು ನಮ್ಗೆ ಒಳ್ಳೇದಾದ್ರೆ ಎಣ್ಣೆ ತಗೊಬಂದು ಕೊಡ್ತೀನಿ ಅಂತ ಬೇಡ್ಕೊಳ್ಳೋದು.
ಹಾಂ
ಒಂದು ಕೆಲಸ ಆದ್ಮೇಲೆ ತಗೊಬಂದು ಕೊಟ್ಟು ಕೊರಗಜ್ಜಕ್ಕೆ ಸ್ಟ್ರೈಟ್ ಕೊರಗಜ್ಜಕ್ಕೆ ಹೋಗಿ,
ಇಲ್ಲ ಅಲ್ಲ ಫಸ್ಟ್ ಇಲ್ಲಿಗೆ ಹೋಗ್ಬೇಕಾ ಅಲ್ಲಿ?
ಇಲ್ಲಿಗೆ ಸ್ಟ್ರೈಟ್ ಹೋಗ್ಬೇಕು ಕೊರಗಜ್ಜಕ್ಕೆ. ಅಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಗುಳಿಗ ದೇವಸ್ಥಾನ ಬನ್ನಿ. ಇಲ್ಲಿ ಮುಂದಿನ ತಿಂಗಳು ಎಂಟನೇ ತಾರೀಕು ಕೋಲ ಇದೆ, ಹ್ಞೂ ಬರ್ಬೋದು.
ಹ್ಞೂ ಬೇಡ್ಕೊಬೇಕಾಗಿರೋದಿಲ್ಲ ಅಲ್ಲ ಕೊರಗಜ್ಜ.
ಅಲ್ಲಿ ಕೊರಗಜ್ಜಕ್ಕೆ ಬೇಡ್ಕೊಂಡು ಆಮೇಲೆ ಇಲ್ಲಿ ಬನ್ನಿ. ಇದಕ್ಕೆ ಹಾಂ ಇದು ಕೈಯಲ್ಲಿ ಇಟ್ಕೊಂಡು ಹಿಂಗೆ ಕೈಯಲ್ಲಿ ಇಟ್ಕೊಂಡು ಬೇಡ್ಕೊಳ್ಳಿ.
ಇದು ಪ್ರಸಾದ ಅವ್ರಿಗೆ ಕೊಡೋದಾ? ಹಾಂ.
ಹೌದು, ಅಲ್ಲಿರುವಂತಹ ಮಹಿಳೆ ಹೇಳಿದ ಮೇಲೆ ನಮಗೂ ಕೂಡ ಆಶ್ಚರ್ಯವಾಯಿತು. ನಿಮ್ಮ ಮನಸ್ಸಲ್ಲಿ ಏನೇ ಅಂದ್ಕೊಂಡ್ರೂ ಕೂಡ ಅದು ನೆರವೇರುತ್ತೆ, ಹಾಗಂತೇಳಿ ಹರಕೆ ಮಾಡ್ಕೊಂಡು ಬರಬೇಕು ಅಂತ ಅವ್ರು ಹೇಳಿದರು. ಮೊದಲು ಸ್ವಾಮಿ ಕೊರಗಜ್ಜನ ದೇವಸ್ಥಾನಕ್ಕೆ ನೀವು ಹೋಗಬೇಕು, ನಂತರ ಅಲ್ಲಿರುವಂಥ ಗುಳಿಗ ದೇವಸ್ಥಾನಕ್ಕೆ ನೀವು ಹೋಗಬೇಕು ಅಂತೇಳಿ ಅವರು ಹೇಳಿದರು. ನಾವು ಕೂಡ ಮೊದಲ ಬಾರಿ ಬಂದಿರೋದ್ರಿಂದ ನಮಗೂ ಕೂಡ ನಿಯಮ ಗೊತ್ತಿರಲಿಲ್ಲ. ಅವ್ರು ಹೇಳಿದ್ದಕ್ಕೆ ಸಹಾಯ ಆಯಿತು ಅಂತಲೇ ಹೇಳ್ತೀವಿ. ಹಾಗೇನೆ ನಾವು ಕೂಡ ಮೊದಲ ಬಾರಿಗೆ ಕೊರಗಜ್ಜರ ದೇವಸ್ಥಾನಕ್ಕೆ ಹೋದ್ವಿ. ಈ ದೇವಸ್ಥಾನದಲ್ಲಿ ಕೆಲವು ನಿಯಮಗಳಿದ್ವು. ನಿಯಮ ಅಂದಮೇಲೆ ನಾವು ಕೂಡ ಪಾಲಿಸಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಇರಲಿಲ್ಲ, ಕ್ಷಮೆ ಇರಲಿ. ಅಲ್ಲಿಂದ ದೇವರ ದರ್ಶನ ಪಡೆದುಕೊಂಡು ನಾವು ಕೂಡ ಮುಂದೆ ಶ್ರೀ ದೈವ ರಾಜಗುಳಿಗರ ದೈವಸ್ಥಾನದ ದರ್ಶನ ಕೂಡ ಪಡ್ಕೊಂಡ್ವಿ. ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇದೇ ಮಾರ್ಚ್ ಎಂಟನೇ ತಾರೀಕು ಅಂದರೆ ಶಿವರಾತ್ರಿ ದಿವಸ ಕೋಲ ಕೂಡ ನಡೀತಾ ಇದೆ. ಈ ಸಮಯದಲ್ಲಿ ತುಂಬಾ ತುಂಬ ಜನ ಭಕ್ತರು ಪಾಲ್ಗೊಳ್ಳಲಿದ್ದಾರೆ. ನೀವು ಕೂಡ ಪಾಲ್ಗೊಳ್ಳಿ ಮತ್ತು ದೇವರ ಆಶೀರ್ವಾದ ಪಡ್ಕೊಂಡು ಭಕ್ತಿಯಲ್ಲಿ ಪಾತ್ರರಾಗೋಣ ಅಂತ ಹೇಳ್ತಾ ನಮ್ಮ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.